ಏ ಲಕ್ಷ್ಮಣ, ಗಜ್ಮ ಅಂದ್ರೆ ಏನು? ಆ ಅದು ಯುಟ್ಯೂಬ್ ದಾಗ ನೋಡುದು, ಫಾಲ್ತು ಮಾತೀರಿ ಮಾತಾಡುದು.
ಅಲ್ಲ ಜಾಗ.
ನಿನಗ್ ಶಾಣೆ ಅಂತೇಳಿ ಯಾವ ಎತ್ತಾನ ಅಂಶದ ಮುತ್ತೆ ಮಹಡಿಗರೆ ಮುತ್ಯನ ಮಠ ಮನೆಗೆ ಅವನಿಗೆ ತಗೊಂಡ್ ಬಾ ನನ್ನ ಮುಂದೆ.
ಆಹಾ.
ಗಜ್ಮ ಅಂತ ಗಜ್ಮ ಇದೇ ಇದೇ ಕಲ್ತಿದ್ದೀನಿ, ಮತ್ತೊಂದು ಮಾತು ಕಲ್ತಿಲ್ ನೀ. ಹೇಳ್ತ ಕೇಳು, ಗಜ್ಮ ಅಂದ್ಯಂದ್ರ ನಿನ್ನ ನಿನಗೆ ಇಲ್ಲಿ ನಿನ್ನ ಹೆಂಡ ಬೀಳತ್ತನ ಬೀಳ್ಲಿಕ್ಕಿಲ್ಲ ನಾ.
ಹಾ ಹಾ.
ನೀ ಏನಂದಿ ನೋಡು, ಅಳಗಿ ಪಿಂಟು ಮಾಸ್ತರ್ ಸಂದಿಗಮ್ಮ ಅವನ್ ಹೆಡಕನ ಹಿಡಿದು ನೀರು ಕುಡಿಸ್ತತ್ ನೋಡ್ರಿ. ನೀ ಬಿಡು, ನಿಮ್ ಬಾಬಾ ಬಂದ್ರ ಅಳಿಗ್ಯಾಡವಲ್ಲ ಪಿಂಟು ಮಾಸ್ತರ್.
ಹಾ ಆಹಾ.
ನೀ ಬಿಡು, ನಿಮ್ ಬಾಬಾ ಕೇಳವಲ್ಲ ನಾ.
ಹೌದ್ ಹೌದ.
ನೀ ನನಗ್ ಬರಿ ಬಂದಿದಿ, ನಿನ್ನಂತ ಪ್ರಾಚೀನ ಮಾತು ಬಹಳ ಅದಾವ ನೋಡು.
ಹಾ. ಹಂಗ
ನನಗ ಅವು ಒಂದು ಕತ್ತಿ ಸಂಗಟ ಕತ್ತಿ ಆಗೋದು ಬೇಡ.
ಹೌದ್ ಹೌದ್ ಹೌದು.
ಪಿಂಟು ಮಾಸ್ತರ್ ಸಂಗಟ ಹುಲಿ ಸಂಗಟ ಹುಲಿ ಕೂಡಿಸ್ಬೇಕಾಗಿತ್ತು ಖರೆ, ಒಂದು ಕತ್ತಿಗೆ ತಂದಿರಿ, ಏನು ವಾದ ಹಾಕೋದಿ ಇವತ್ತು?
ಹಾ ಹಾ ಫುಲ್ಲ ಎಲ್ಲ.
ಹಾ, ಒಂದು ಕತ್ತಿಗೆ ತಂದಿರಿ.
ಹಾ.
ಬೆಂಗಳೂರದಿಂದ ಬಂದಾರ ಬಹಳ ಶಾಣೆ ಅಂತೇಳಿ ನಾ ತಿಳ್ಕೊಂಡು ವರ್ಣನ ಮಾಡಿದ್ರಿ, ಇದು ಕತ್ತಿದ ಗುಣ ಬೀಳ್ಲಿಲ್ಲ. ಇದು
ಹೌದ್ ಹೌದು.
ತಿಪ್ಪಿ ಮ್ಯಾಗೆ ಹೋಯ್ತು ಮತ್ತೆ ಶೌಟಿಗೆ.
ಹುಟ್ಟುದು ಹುಗುಳುತನ ಹೋಗಲತ್ರಿ.
ಹಾ ಹಾ.
ನಿನಗ ಬುದ್ಧಿರಿ ಯಾವಾಗ ಬರ್ತದ ಲಕ್ಷ್ಮಣ?
ಹೌದ್ ಹೌದು.
ಹೋಗಾನ ಮನಿ ಕಡೆ.
ಏ ಹುಚ್ಚುದುಲಿ ಶಾಣೆ ತಿಳ್ಕೊಂಡಿದ್ರ ನಿನಗನ ಎಟ್ಟಾರ ಹರುಹುಚ್ಚನಾಗ ಮಾತಾಡ್ಲಕತ್ತಿದಿ. ನಿನಗ ಪೊಲೀಸ್ ಡಿಪಾರ್ಟ್ಮೆಂಟ್ ದಾಗ ನೀ ನೀ ಪಾಸರ್ ಹ್ಯಾಂಗಾದಿ, ನಿನ್ನ ಒಳಗ್ ಸೆಲೆಕ್ಷನ್ ಯಾರು ಮಾಡಿದ್ರ ಅದು ತಿಳಿಯಲ್ಲ.
ಆಡ.
ಡ್ಯೂಟಿಯರ್ ಹ್ಯಾಂಗ ಕೊಟ್ರಿ ಯಾರಿಗೂ ಇವ್ರಿಗೆ?
ಹಾ, ನಿನಗ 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 ದನಗಳ ಕೈಲಿಕ್ಕೆ ಹಚ್ಚಲ್ಲ ಯಾರು?
ಹಾ
ನಿನ್ನ ಪೊಲೀಸ್ ಡ್ಯೂಟಿ ಕೊಟ್ರಿ ಯಾರು? ಹಿಂಗೆ ಮಾತಾಡವ ನೀ?
ಆಹಾ.
ನೀ ಒಟ್ಟ ಫಾಲ್ತು ಮಾತ ಮಾತಾಡಿ ಬೆಳೆದಿದಿ. ನಿನ್ನ ನೆನೆ ಎಂಬ ಪಾಶದಲ್ಲಿ ಕಟ್ಟಿ ಹಾಕತ್ ಹೇಳ್ತಾರ ಜೇವರಿಗೆಯ ಶರಣರು.
ಹೌದ್ ಹೌದ್ ಹೌದು.
ಎಂತ ಮಾತು ಹೇಳ್ತಾರ?
ಆಹಾ.
ಮನ ಎಂಬ ಮರಕಟವು
ಹಾ.
ಮನುಷ್ಯಗೆ ಮಂಗ್ಯ ತಿಳಿ ಕರೆದಾರ.
ಹೌದ್ ಹೌದ್ ಹೌದು.
ಮನುಷ್ಯಗೆ
ಮಂಗ್ಯ ಅಂತ ಕರೆದಾರ.
ಮನಸ್ಸ ಕ್ಷಣಾರ್ಧಾಗ ಕೈ ಬಿಟ್ಟು ಹೋಗುತ್ತದ.
ಹೌದ್ ಹೌದು.
ಇದು ಒಂದು ಗಿಡ ಅದ, ಇದರಲ್ಲಿ ಏನದ ಇಂದ್ರಿಯಗಳ ಹ್ಯಾಂಗ ಗಿಡಕ್ಕೆಲ್ಲ ಕಡೆ ಠಂಗಿ ಅದಾವ ನೋಡು, ಹಂಗ ಗಿಡದಾಗ ಆ ಠಂಗಿ ಮ್ಯಾಗಿಂದ ಈ ಠಂಗಿಗೆ, ಈ ಠಂಗಿ ಮ್ಯಾಗಿಂದ ಆ ಠಂಗಿಗೆ ಮಂಗ ಮಾಡ್ತದ.
ಹಾ ಹಾ ಹಾ. ಹೌದ್ ಹೌದ್ ಹೌದು.
ಅದರಂತೆ ಇಂದ್ರಿಯಗಳ ಎಂಬ ಠಂಗ್ಯವ ಮನಸ್ಸು ಸ್ಥಿರವಾದದಲ್ಲೋ ಲಕ್ಷ್ಮಣ, ಆ ಮನುಷ್ಯಗೆ ಗಟ್ಟಿಯಾಗಿಡು.
ಹೌದ್ ಹೌದ್ ಹೌದು.
ಇದು ಹುಡುಗಾಟಿಗೆ ಕುಳಪಾಂಡೆ ಬೇಡ ಮಾಡಿದಿ ಪಿಂಟು ಮಾಸ್ತರ್ನ ಮಗನಾಗ.
ಹಾ ಹಾ.
ಹ್ಯಾಂಗೈತ್ ಗೊತ್ತದ್ರಿ?
ಹಾ.
ಡ್ಯೂಟಿದಿಂದ ಬಂದಾನ ಬೇಲೂರು ಮಾಸ್ತರ್ ಶಾಣೆ ಆದಾನ ಶಾಣೆ ಆದಾನ ಹಿಂಗ ನನಗ ಅನಿಸಿತ್ತು.
ಹೌದ್ ಹೌದು. ಹೌದ್ ಹೌದ್ ಹೌದು.
ಸತ್ಯವಾಗ್ಲೂ ಹೇಳತ್ತ ಏನೇ ಆಲಿ ಅನುಭವದ ವಿಷಯಗಳನ್ನ ಹೇಳ್ತಾನ ಅಂತ ಹೇಳ ನಾ ತಿಳ್ಕೊಂಡಿದ.
ಹೌದ್ ಹೌದು.
ನಾಲ್ಕು ಪ್ರಾಚೀನ ಮಾತು ಕಲ್ತನ, ಬರೇ ಟಿಂಗನ ಮಾತೆ.
ಹೌದ್ ಹೌದು. ತಿಂಗಲ್ಲ.
ಒಂದನೇ ಜ್ಞಾನದಿಂದ ಮಾತಾಡಿದ್ರಿ.
ಆಹಾ.
ನೀವು ದೈವದವ್ರು ತೂಕ ಹಾಕ್ಬೇಕಂತದ್ ಒಂದರೆ ಬರೇ ಚಿಲ್ಲರ ಮಾತು ಎಟ್ಟತಿ ಹೇಳೋದು.
ಕೂತವ್ರ. ಹೌದು ಹೌದು ಹೌದು.
ನಡೆಯಂಗಿಲ್ಲ ಬಹಳ ದಿನ ಇದು.
ವಿಜಯಪುರ ಜಿಲ್ಲಾ ಗುಮ್ಮಟ್ಟ ನಗರಿ ಅನಿಬ್ಯಾಡ, ಮುಲ್ಲಾಗದವ್ರ ಕೈಯಾಗ ಕುಡಿಬ್ಯಾಡ.
ಕೂಡಿಬೇಡ.
ನಾ ಅಂದಿಲ್ಲ, ನಿಮ್ ಬಾಬಾ ಅಂದಿಲ್ಲದು, ಜಗ ಅಂದುದದ.
ಹಾ ಹಾ. ಹೌದು ಹೌದು.
ಇದು ತಿಳ್ಕೊ, ಗುಮ್ಮಟ್ಟ ನಗರಿ ಅಂತೇಳಿ ನಾ ಅಂದಿಲ್ಲ. ಹಿಂದ ಅಂದವ್ರ ಅದಾರ, ಅವ್ರದೇ ಅದ, ಅವ್ರ ಅವ್ರ ಉಡಿಯಾಗೆ ಹಾಕಿ ಬಿಡತ್ತೀನಿ. ನೀ ಅದ್ರ ಮ್ಯಾಗಿಂದ ಅಂದಿ.
ಹೌದು ಹೌದು.
ಯತ್ನಾಳ ಬಸವನಗೌಡ್ರಿ ತರಕಾರಿದೇನಂದ್ರ ಅವ್ರು
ಹಾ ಹಾ.
ಹಾಲ ಮತದ ಸಮಾಜದಲ್ಲಿ ಹುಟ್ಟಿದ ನನ್ನ ಮೈಯಾಗ ಹರಿತಿರುವುದು ಹಿಂದೂ ರಕ್ತಿ ಅದ.
ಹೌದು ಹೌದು ಹೌದು.
ಏ ಮಾಸ್ತರ, ಖರೆ ಈ ಬ್ರಹ್ಮ ವೇದಿಕೆ ಮ್ಯಾಗ ಜಾತಿ ಮತ ಭೇದ ಬೇಡ.
ಹಾ ಹಾ. ಹೌದು ಹೌದು, ಬೇಡ.
ಯಾಕ ಹೇಳ್ತ ಕೇಳು.
ಹಾ.
ಅಂಶದ ಮುತ್ಯ ಮಹಳಿಂಗರಾಯ ಮುತ್ಯ ಇವ್ರು ಬ್ಯಾರೆ ಜಾತಿಯವ್ರು, ಇವ್ರು ಬರಬೇಡ ಅಂತೇಳಿ ಒಬ್ರಿಗೆ ಅಂದಾರ ಏನು?
ಇಲ್ಲ ಇಲ್ಲ.
ಹುಲಜಂತ್ಯಾಗ ಅಂದಾರ ಏನು ಗುಡ್ಡದ ಮ್ಯಾಗ ಅಂದಾರ?
ಹೌದು ಹೌದು, ಎಲ್ಲಿ ಅಂದಿಲ್ಲ ಅವರು.
ನಿಮಗ್ ಕೇಳತ್ತ, ಇದೇ ಇಸ್ಲಾಮ ಧರ್ಮದಲ್ಲಿ ಹುಟ್ಟಿದಂತ ಇಂಗಳೇಶ್ವರ, ಇದು ಬಸವನಾಡ ಇಂಗಳೇಶ್ವರ.
ಹಾ. ಹೌದು ಹೌದು.
ಹೌದಲ್ಲ?
ಹಾ.
ಬಸವಣ್ಣವ್ರು ಹುಟ್ಟುದು ಭೂಮಿ ಅದ.
ಹೌದು.
ಇಂಗಳೇಶ್ವರ ಮೈಬೂ ಇಸ್ಲಾಮ ಧರ್ಮದಲ್ಲಿ ಮೈಬೂ ಅಣ್ಣ ಹುಟ್ಟಿದ್ರು ಕೂಡ ಮಹಾಳಿಂಗರಾಯ ಮುತ್ಯನ ಭಂಡಾರ ಹಣಿಗೆ ಹಚ್ಚಿ ಜಗತ್ತದಾಗ ಭಂಡಾರ ಹೊತ್ತಿ ಮೆರಚನ ಬಂಧುಗಳೇ ಜಗತ್ತದಾಗ.
ಏನ್ ಮಾಡ್ತಾರ? ಹೌದು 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 ಹೌದು.
ನೀ ಯಾಕೆ ಭೇದ ಮಾಡ್ತಿ?
ಹಾ ಹಾ.
ಅದು ಬೇಡ.
ಹೌದ್
ಇದೇ ಯಾವ ನಮ್ಮ ಉತ್ತನಾಳದ ನಬಿ ಅಣ್ಣ ಅವರು ಕೂಡ ಭಂಡಾರ ಹಣಿಗೆ ಹಚ್ಚಿ ಮಹಾಳಿಂಗರಾಯ ಬೀರದೇವರಿಗೆ ಹೊತ್ತ ಮೆರೆಸಿದ್ರು.
ಹೌದು ಹೌದು. ಕಾರ್ಕಲ್ ಜಾಕೀರ್ ಸಾಬ್ರು.
ಅಂಶದ ಮುತ್ಯನ ಮಠ ಮನೆಯಾಗ ಕಾರ್ಕಲ ಜಾಕೀರ್ ಸಾಬ ಭಂಡಾರ ಹಣಿಗೆ ಹಚ್ಚಿ ಹೊತ್ತ ಮೆರೆಸಿದ್ರು.
ಹಾ ಹಾ.
ಮತ್ತ ಅವ್ರಿಗೆಲ್ಲ ಅವ್ರು ಇಸ್ಲಾಮ ಧರ್ಮದವ್ರ ಇದೇ ಯಾಕೆ ಬೇಕು ನಿಮಗತ್ತಿಲ್ಲ, ಅದಕ್ಕೆ ಬಂದದೇನು?
ಹಾ ಹಾ.
ಬ್ಯಾಡ. ರಾಜಕಾರಣ ವಿಷಯ ರಾಜಕಾರಣಕ್ಕೆ ಇಲ್ಲಿ ಬ್ರಹ್ಮ ವೇದಿಕೆ ಮ್ಯಾಗ ಇಲ್ಲಿ ಅನುಭವ ವಿಷಯ ಈ ವೇದಿಕೆಗೆ ವಿಷಯ ನೀ ಯಾರು ಇಟ್ಟು ನೋಡುವ ಒಂದು ಅನುಭವದು.
ಹೌದು ಹೌದು ಹೌದು. ಏನ್ರಿ ಸರ?
ಇದು ಒಂದು ಮಾಯಾ ಸಂಸಾರದ, ಹೌದಲ್ಲ?
ಹೌದು ಹೌದು. ಹಾ.
ಇದ್ರಾಗ ಏನ ಭಕ್ತಿಯಿಂದ ಮುಕ್ತಿಗೆ ಮುಟ್ಟಲಕ್ಕ ಬರ್ತದೋ ಏನ ಶಕ್ತಿಯಿಂದ ಮುಟ್ಟಲಕ್ಕ ಬರ್ತ ವಿಷಯ ಇಂಥದ್ ಏನ ಮಾತಾಡ್ತಿ ನೋಡು.
ಹೌದು ಹೌದು ಹೌದು.
ಇದು ಹಾಲು ಕುಡ್ದಟ್ಟ ಆನಂದ ಆಗತ್ತದ.
ಹೌದು ಹೌದು ಹೌದು.
ನೀ ಏನಂದಿ ನೋಡು, ಅಳಗಿ ಪಿಂಟು ಮಾಸ್ತರ್ ಸಂದಿಗಮ್ಮ ಅವನ್ ಹೆಡಕನ ಹಿಡಿದು ನೀರ್ ಕುಡಿಸ್ತತ್ ನೋಡ್ರಿ. ನೀ ಬಿಡು, ನಿಮ್ ಬಾಬಾ ಬಂದ್ರ ಅಳಿಗ್ಯಾಡವಲ್ಲ ಪಿಂಟು ಮಾಸ್ತರ್.
ಹಾ ಹಾ ಹಾ.
ನೀ ಬಿಡು, ನಿಮ್ ಬಾಬಾ ಕೇಳವಲ್ಲ.
ಹೌದು ಹೌದು.
ನೀ ನನಗ್ ಬರಿ ಬಂದಿದಿ, ನಿನ್ನಂತ ಪ್ರಾಚೀನ ಮಾತ ಬಹಳ ಅದಾವ ನೋಡು.
ಹಾ. ಹೆಂಗ?
ನನಗ ಅವು ಒಂದು ಕತ್ತಿ ಸಂಗಟ ಕತ್ತಿ ಆಗೋದು ಬೇಡ, ಬಹಳ ಅದಾವ ಅವು.
ಹೌದು ಹೌದು ಹೌದು. ಹೌದು ಹೌದು.
ಹೆಂಗಾಗ್ತದ ಗೊತ್ತದೇನ್ರಿ?
ಹೆಂಗ್ರಿ ಸರ?
ವನದೊಳಗ ಒಂದ್ ದಿನ ಏನಾಗಿತ್ತ, ಹುಲಿ ಹೊಂಟದ ತನ್ನ ದಾರಿ ಕೂಡಿ ವನದಾಗ, ಕಾಡ ಅರಣ್ಯದಾಗ ಹುಲಿ ಇದ್ರ ಒಂದು ಕತ್ತಿ ಬರ್ಲಾಗತ್ತದ.
ಹೌದು ಹೌದು. ಹಾ ಹಾ.
ಸುಮ್ಮ ಕತ್ತಿ ಹೋಗಲಿಲ್ಲ, ಹುಲಿ ಗಾಟಿ ಗಟ್ಟಿ ಕೇಳ್ತದ. ನಾ ಒಂದು ಪ್ರಶ್ನೆ ಕೇಳ್ತ ನಿನಗತ್ತು, ಯಾನಪ್ಪ ಆಕಾಶದ ವರ್ಣ ಯಾವಾಗದ ಅಂತೇಳಿ ಕೇಳಿದಾಗ ಆಕಾಶದ ವರ್ಣ ನೀಲಿ ವರ್ಣದ ಅಂತೇಳಿ ಹುಲಿ ಹೇಳುತ್ತು.
ಹೌದು ಹೌದು ಹೌದು. ಹಾ. ಹೌದು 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 ಹೌದು.
ಇದ್ದದ ಮಾತು ಇದ್ದಂಗೆ ಹೇಳ್ತು.
ಹೌದು.
ಏ ತಪ್ಪಲ್ಲ, ಆಕಾಶದ ವರ್ಣ ಇದು ಹಸಿರದ ತಿಳ್ತ್ರಿ ಕತ್ತಿ.
ಹಾ ಹಾ. ಕತ್ತಿ. ಹೌದ್ ಹೌದ್.
ಎರಡೂರು ಜಗಳ ನಡೀತು, ಹುಲಿದು ಕತ್ತಿದು.
ಹಾ ಹಾ.
ಕಾಡವನದ ರಾಜ ಸಿಂಹ, ಪ್ರಾಣಿಗಳ ರಾಜ ಸಿಂಹದ.
ಹೌದ್ ಹೌದು.
ಎಲ್ಲ ಪ್ರಾಣಿಗಳ ಮೀಟಿಂಗ್ ಕೂಡಿಸಿದ್ರೆ ಎಲ್ಲ ಪ್ರಾಣಿಗಳು ಕೂಡ್ದುರಿ.
ಹೌದ್ ಹೌದು.
ಒತ್ತಟಿ ಕತ್ತಿ ನಿತ್ತು, ಒತ್ತಟಿ ಹುಲಿ ನಿತ್ತು.
ಹೌದ್.
ಅನಾ ಹುಲಿಯಪ್ಪ, ಎದ್ರ ನ್ಯಾಯ ನಿಮ್ಮದು?
ಹೌದ್ ಹೌದ್.
ಏನಿಲ್ಲ, ನಂದು ದಾರಿ ಕೂಡಿ ನಾ ಹೊಂಟಿದ, ಸುಮ್ಮ ಕೂತಿಲ್ಲ.
ಹಾ ಹಾ.
ಇವ ಕತ್ತಿ ಬಂದು ನನಗೆ ಯಾನತ್ರಿ, ಆಕಾಶದ ವರ್ಣ ಯಾವಾಗ ನನ್ನ ನೀಲಿ ವರ್ಣದ ಅಂತೇಳಿ ನಾ ಹೇಳ್ತಾ, ಹಸಿರತ್ತೇಳಿ ಅದು ಹೇಳಗತ್ತದ. ತೀರ್ಪು ನಿಂಬಲಿ ಬಂದಾದ.
ಹೌದ್ ಹೌದು.
ಅವಾಗ ಕತ್ತಿನಿ ಅಂದುದು ಖರೇನ ಸುಳ್ಳತ್ತೇಳಿ ಕತ್ತಿ ಕೇಳೋಣ, ನಾ ಅಂದುದು ಖರೆ ಅತ್ತದು.
ಹೌದ್ ಹೌದು.
ತೀರ್ಪು ಸಿಂಹ ಏನು ಕೊಡ್ತು?
ಏನು?
ಏ ಎಲ್ಲಾರು ಚಪ್ಪಾಳೆ ಮಾಡ್ರಿ, ಕತ್ತಿದೆ ಖರೆ ಅದ, ಹುಲಿಗೆ ಎಂಟು ದಿನ ಯಾರು ಮಾತಾಡ್ಸಬೇಡ್ರಿ ಅಂತೇಳಿ ಅದಕ್ಕೆ ತೀರ್ಪು ಕೊಟ್ಟು.
ಬಹಿಷ್ಕಾರ ಹಾಕಿದ್ರ ಅದಕ್ಕೆ.
ಹೌದ್ ಹೌದ್ ಹೌದ್.
ಯಾರು ಮಾತಾಡಬೇಡ್ರಿ, ಧಿಕ್ಕಾರ ಮಾಡಿದ್ರು ಹುಲಿಗೆ.
ಹೌದ್.
ಹುಲಿ ಹತ್ತು ನಾ ಇದ್ದು ಮಾತಿದ್ದಂಗೆ ಹೇಳಿದ.
ಖರೇನ ಹೇಳಿದ.
ಕರಿ ಕತ್ತಿದೆ ಖರೆ ಹತ್ತಲ್ಲ ಸಿಂಹ. ಸಿಂಹ ಒಬ್ಬನೇ ಯಾವಾಗ ಇರ್ತಾನ ಅವಾಗ ಕೇಳ್ಬೇಕಂತೇಳಿ ಎರಡು ಮೂರು ದಿನ ಹೋಯ್ತು. ಸಿಂಹದ ಮನೆ ಹೋಯ್ತು. ಯಾವದ ಹುಲಿ?
ಹುಲಿ.
ಏನ್ರಿ, ಕಾಡ ಪ್ರಾಣಿಗಳ ರಾಜ ಅಂತೇಳಿ ನಿಮ್ಗೆ ಇಟ್ಟು ದರ್ಪದ ನ್ಯಾಯ ಸತ್ಯದ ಮಾಡಬೇಕಾಗಿತ್ತು.
ಆಹಾ. ಆಹಾ.
ಆಕಾಶದ ವರ್ಣ ನೀಲಿ ಇದ್ದದ ಖರೆ ಇತ್ತು, ನೀವು ಯಾಕ ಕತ್ತಿ ಬಾಜು ಹಿಡಿದ್ರಿ?
ಹೌದ್ ಹೌದು.
ಅವಾಗ ಸಿಂಹ ಹೇಳ್ತತ್ತ, ಏ ಹುಲಿ ರಾಜ, ನಿಂದ ಖರೆ ಇತ್ತು, ನಿನ್ನ ಉತ್ತರ ಖರೆ ಅದ.
ಏನು? ಆಹಾ. ಹೌದ್ ಹೌದು.
ಹೋಗಿ ಹೋಗಿ ನೀ ಜಗಳ ಕತ್ತಿ ಸಂಕಟ ಮಾಡಿದೆ ಅಂತೇಳಿ ನಿನಗೆ ಎಂಟು ದಿನ ಧಿಕ್ಕಾರ ಮಾಡಿದ.
ಹೌದ್ ಹೌದ್ ಹೌದು.
ಅದರಂತೆ ಪಿಂಟು ಮಾಸ್ತರ್ ಸಂಗಟ ಹುಲಿ ಸಂಗಟ ಹುಲಿ ಕೂಡಿಸ್ಬೇಕಾಗಿತ್ತು ಖರೆ, ಒಂದು ಕತ್ತಿಗೆ ತಂದಿರಿ, ಏನು ವಾದ ಹಾಕೋದಿ?
ಆಹಾ, ಫುಲ್ಲ ಎಲ್ಲ.
ಹಾ, ಒಂದು ಕತ್ತಿಗೆ ತಂದಿರಿ.
ಹಾ.
ಬೆಂಗಳೂರದಿಂದ ಬಂದಾರ ಬಹಳ ಚಾಣೆ ಅಂತೇಳಿ ನಾ ತಿಳ್ಕೊಂಡು ವರ್ಣನ ಮಾಡಿದ್ರಿ. ಇದು ಕತ್ತಿದ ಗುಣ ಬೀಳಿಲ್ಲ. ಇದು
ತಿಪ್
ಹೌದ್ ಹೌದು. ಕೋಪ್.
ಹುಟ್ ಹುಟ್ಟುದು ಹುಗುಳುತನ ಹೋಗಲತ್ರಿ.
ತಿಪ್ಪಿ ಮ್ಯಾಗೆ ಹೋಯ್ತ ಮತ್ತ ಶೌಟಿಗೆ.
ಆಹಾ.
ನೋಡ್ರಿ, ಅರಿಕೇರ ಗುಡ್ಡಕ್ಕೆ ಬರ್ತಾ ಅಂತೇಳಿ ಚಾಟಿಂಗ್ ವಾಟ್ಸಪ್ದಾಗ ಹೇಳದತ್ತ, ನನ್ನ ಭಂಡಾರ ಅದತ್ತೇಳಿ. ಏ ಹುಚ್ಚ, ಗುಡ್ಡದ ಮ್ಯಾಗ ಹೋಗಿ ಹಾಡಿದ್ರು ಅವನಿಗೆ ಮುಟ್ಟುತ್ತದ.
ಆಹಾ.
ನೀ ಬಂದು ಮಿಣಿಜಿಗೆ ಪುಣ್ಯ ಕ್ಷೇತ್ರದಾಗ ಅದೇ ದಿನ ಬಂದು ಹಾಡಿದ್ರು ಅವನಿಗೆ ಮುಟ್ಟುತ್ತದೋ.
ಆಹಾ.
ಕುಂತು ಭಕ್ತಿ ಮಾಡಿದ್ರ ನಿಂತ ಕೇಳವನಯ್ಯ, ನಿಂತು ಭಕ್ತಿ ಮಾಡಿದ್ರ ಕುಣದ್ಯಾಡಿ ಕೇಳವನಯ್ಯ, ಕುಣದ್ಯಾಡಿ ಭಕ್ತಿ ಮಾಡಿದ್ರ ಕೈ ಹಿಡಿದಪ್ಪಿಕೊಳ್ಳವನೇ.
ಹೌದ್ ಹೌದ್ ಹೌದ.
ನೀ ಎಲ್ಲೇ ಇರು, ನಿನ್ನ ಮನೆಗೆ ಕೂತು ಭಕ್ತಿ ಮಾಡಿದೆ ಅಂದ್ರೆ ಅದು ಅಂಶದ ಮುತ್ಯಾಗ ಮುಡ್ತದ. ಇದೇ ಅಜ್ಞಾನ ನಿನ್ನ ಸಂಗಟ ಹೋಗಲ್ದು. ನಾ ನಿನ್ನ ಸಂಗಟ ಏನು ವಾದ ಹಾಕಲಿ, ಇದೇ ತಲೆಂದು ಹೋಗಲ್ದು.
ಆಹಾ. ಹೌದ್ ಹೌದ್.
ಏ ಮಾಸ್ತರ, ತರಕಾರಿದೇನೋ ಕಲ್ಲು ಬಿದ್ದುದು,
ಆಹಾ.
ಓಡ್ತಿದ್ದ ಗುಡ್ಡದಾಗ.
ಡುಬ್ಬದಾಗ ಹೊರೆ ಎರಡೇ ಕಲ್ಲು ಬಿದ್ರ ಎಲ್ಲಾರಿಗೂ ಬಗಟಾಗಿ ಒಳ್ಳಗತ್ತ.
ಹೌದ್ ಹೌದ.
ಮತ್ತತನ ಗುಡ್ದಾಗ ಹಾಡಿಕೆ ಮಾಡು, ನೀ ಎಲ್ಲೇ ಮಾಡು, ಅದು ಅಂಶದ ಮುತ್ಯ ಮಹಳಿಂಗರ ಮುತ್ಯಗೆ ಮುಟ್ಟುತ್ತದ.
ಹೌದ್ ಹೌದ್. ಹೌದ್ ಹೌದು.
ಈಗ ನಾ ದೈವದವ್ರಿಗೆ ಒಂದು ಮಾತು ಕೇಳುದು.
ಏನ್ರಿ ಸರ?
ಕಮಿಟಿ ಹಿರಿಯರು ಬಂದು ಒಂದು ಮಾತಂದ್ರು,
ಏನ್ರಿ?
ಹಾಲು ಮತ್ತದ ವಿಷಯ ಮಾತಾಡ್ರಿ, ಒಂದು ವಿಷಯ ಯಾವಾದಾರ ಇಡ್ರಿ, ಏನೇ ಮಾತಾಡ್ರಿ, ಧರ್ಮಕ್ಕೆ ಧಕ್ಕಿ ಬರಬಾರ್ದು ಹಂಗ ಮಾತಾಡ್ರಿ.
ಹೌದು ಹೌದು. ಹೌದು ಹೌದು.
ಇದು ಅಂದದ್ ಖರೆ ಇಲ್ರಿ?
ಹಾ.
ನನ್ನ ಮಾತ ದೈವದವ್ರ ಕೈಯಾಗ ತೂಕ ಕೊಡುದದ.
ಹೆಂಗ?
ನನ್ನ ಮಾತ ಅವನ ಕೈಯಾಗ ಅಲ್ಲ, ನೀವು ನೀವು ಕುತ್ತವ್ರ ಕೈಯಾಗ ನೀವು ನೀವು ತೂಕ ಮಾಡೋದು.
ಹಾ ಹೌದು ಹೌದು.
ಹಾಲು ಮತ್ತದ ಧರ್ಮಕ್ಕೆ ಒಟ್ಟ ಧಕ್ಕಿ ಬರಬಾರ್ದು ಅಂತ ವಿಷಯ ಇಲ್ಲಿ ಮಾತಾಡೋದದ.
ಹಾ ಹಾ.
ಇದು ಹೊತ್ತು ಹೊಡ್ತನ ಇಟ್ಟು ನಡೆದೇನ್ರಿ?
ಸಂದಿಗೊಮ್ಮೆ ನಡೀಲಿ.
ಇರ್ಲಿ ಇರ್ಲಿ.
ಹಾ.
ಅವ್ರ ಆನಂದದಿಂದ ಏನ್ ಮಾಡ್ತಾರ ಅದೆಲ್ಲ ಇವತ್ತಿಲ್ಲಿ ಒಟ್ಟ ಹುರುಪು ತರ ಮಾಡ್ಲಕತ್ತಾರ.
ಹೌದು ಹೌದು.
ಅಲ್ಲಿ ಪೇಟ ಅವ್ರಿಗೆ ಮಾರಾಗಿ ಸುತ್ರಿ ಜರ ನನ್ ಮಾತಾಡಕ್ ಬಿಡ್ರಿ, ನೀವು ಸುತ್ತಾಗತ್ರಿ.
ಹಾ ಹಾ.
ಇದು ಕಾವಾಗೋದು ಮತ್ತ ಆರ್ಬೇಡ್ದು. ಇದು ಏನ್ರಿ ಎಲ್ಲಿ ಹೋಗ್ಬಿಡ್ದತ್ತಿ ಕಟ್ಬೇಕೇನಿದು? ಈಗ ನಾ ಒಂದು ಮಾತು ಕೇಳ್ತ, ಮಿಣಿಜ್ಗಿ ಗ್ರಾಮದಾಗ ಸೊನ್ಯಾಳ ಗೌಡ್ರು ಬಂದು ಮಾತಾಡುದು ಹಿನ ತಲೆ ಅಂತ ಹೋಗಿಲ್ಲ.
ಹಾ. ಹೋಗಿಲ್ಲ ಹೋಗಿಲ್ಲ.
ಭೇದ ಮಾಡ್ಲಾರ್ದೆ ಅಂಶದ ಮಹಳಿಂಗರಾಯ್ ಬ್ಯಾರೆ ಅಲ್ಲ, ಒಬ್ಬನೇ ಅಂತೇಳಿ ಭೇದ ಮಾಡ್ಲಾರ್ದೆ ಮಾತಾಡುವಂತ ಕಲಾವಿದ ಸೊನ್ಯಾಳ ಹನುಮಂತರಾಯ ಗೌಡ್ರು ಬಂಧುಗಳೇ, ಸಬದ ಕೈ ಎತ್ತಿ ಹೇಳಂತ ಮಾತದ.
ಹೌದು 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 ಹೌದು.
ಹೌದಿಲ್ಲ?
ಹಾ.
ಈಗ ಒಂದು ಮಾತು ಕೇಳುತ್ತ, ಈಶಾನಿ ಹತ್ತು ಕೇಳ ಸಂಧಿಗೆ ನನಗ ಅದು ತಕರಾರಿಲ್ಲ.
ಏನ್ರಿ? ಹೌದು ಹೌದು.
ನನಗೊಂದು ಮಾತು ಕೇಳ್ದ, ಮಾಯದ ಮಾಧುಲಿಂಗ ಕಿಲ್ಲಾರ ಕೈದ, ಮಾಯದ ಮಾಧುಲಿಂಗ ಕಿಲ್ಲರ ಕೈದ, ತಂದೆ ಇದ್ದಂತ ಜಾಬೋಡು ಗೌಡ ಯಾನ ಕಿಲ್ಲರ ಕೈದ ನೋಡು.
ಹೌದು ಹೌದು. ಹಾ ಹಾ. ಹಾ ಹಾ.
ನಾತ್ಯ ಪೋತ್ಯ ಎಲ್ಲಿದು
ಹಾ.
ಯಾವ ಮಹಾದೇವನ ಕಿಲ್ಲಾರ, ತಂದಿ ಜಾಬಗೋಡ ಗೌಡ ಕೈದಂತ ಕಿಲ್ಲಾರ ಮಹಾದುಲಿಂಗ ಪುಟ್ಟು ಮರಯ.
ಹೌದು ಹೌದು. ಹಾ. ಹಾ.
ಶಿಂಗಣಾಪುರದ ಮಹಾದೇವನ ಕಿಲ್ಲಾರ ಮಾಧುಲಿಂಗ ಕೈದ.
ಹೌದು ಹೌದು ಹೌದು.
ಅಂಶದ ಮುತ್ಯಾನ ಮಠಮನಿ ಒಳಗ ಮಲಕಾರ ಸಿದ್ಧ ಕೈದಾನ, ಮಂಗರಾಯ ಸಿದ್ಧ ಕೈದಾನ.
ಹಾ ಹಾ.
ಅಟ್ಟೆ ಅಲ್ಲ, ಯಾವ ನಮ್ಮ ಆರ್ಯಾಣ ಸಿದ್ಧ ಮಲಕಾರ ಸಿದ್ಧ ಕಿಲ್ಲಾರ ಕೈದಾನ.
ಹೌದು ಹೌದು ಹೌದು.
ಇದು ಎಲ್ಲಿ ಬಂದು ಏನ ಸುಮ್ಮ ಉಮದಿ ಸಂತ ದಂದ ಸಂತ್ಯಂದ ತಂದ್ರಿ.
ತಾನ್ ತಂದಿರಿ.
ಇದು ನಿಮಗ್ ಕೇಳ್ತ, ಇದು ಹಾಲು ಮತದಾಗ ಪ್ರಶ್ನೆ ಏನ ತಿಂಗಲ ಮಾತ ಧರ್ಮಕ್ಕೆ ಧಕ್ಕಿ ಬರಂಗಾದತ್ತಿರೋ ಏನ ಏನ ಅವಂದೇ ಖರೆ ಅಂತೀರಿ?
ಹಾ. ಹಾ ಹಾ.
ಇಶ ಕೇಳಾದ್ರೆ ನಿನಗ ಅರ್ಥ ಬುದ್ಧಿರಿ ಬರ್ತದಿಲ್ಲ.
ಹೌದು ಹೌದು.
ಆ ಅಂಶದ ಮುತ್ಯ ಕಿಲ್ಲಾರ ಏನ ಅವನ ಅಂಶಾವಳಿ ಒಳಗ್ ಕೈದಾರ, ಆ ಕಿಲ್ಲಾರ ಎಲ್ಲಿ ಒಂದ್ ರಾಗಿನೇ ಹೋತಿತ್ತಲ್ಲ, ಉಮದಿ ತಂದ ಸಂತ್ಯ ಅಂದ್ಯಲ್ಲ.
ಹೆಂಗ? ಹೌದು ಹೌದು. ಸಂತಂದ ಯಾಕ ಅನ್ನೋದು ಇದು ಎಲ್ಲಿ ಹೋಯ್ತು ಮಾತಾ?
ಇದು ಒಂದು ಮಾತ.
ಹಾ.
ಭಂಡಾರ ಮಾಧುಲಿಂಗ ಯಾರ ಪ್ರಸಾದ ಗಂಟ ಒಯ್ದಾನಲ್ಲ, ಈಗ ಅಂಶದ ಮುತ್ತಿನ ಮಠ ಮನ್ಯಾಗ ಎಲ್ಲಾ ಕಡೆ ಪ್ರಸಾದ ಅದ.
ಹೌದು. ಹಾ ಹಾ. ಹಾ ಹಾ.
ಏನ ಪ್ರಸಾದ ಒಯ್ದ ಬಳಕ ಅಲ್ಲಿ ಪ್ರಸಾದ ಯಾವ ಇದು ಕಲಬುರಗಿ
ಆಡ್ ಆಡ್ತನಂತಂದ್ರಿ ಅಂತ ಕೇಳ್ತಾರ ಅವರು.
ಇದು ಧಕ್ಕೆ ಬರ್ಲಿಲ್ಲೇನು?
ಹಾ ಹಾ.
ನಿನಗ್ ಕೇಳ್ತ, ನಿನಗ ಬುದ್ಧಿರಿ ಯಾವಾಗ ಬರ್ತದ ಲಕ್ಷ್ಮಣ?
ಹೌದು ಹೌದು.
ಹೋಗಾನ ಮನಿ ಕಡೆ.
ಏ ಹುಚ್ಚುದುಲಿ ಶಾಣೆ ತಿಳ್ಕೊಂಡಿದ್ರ ನಿನಗನ.
ಎಟ್ಟಾರ ಹರುವುಚ್ಚನಾಗ ಮಾತಾಡ್ಲಕತ್ತಿದಿ. ನಿನಗ ಪೊಲೀಸ್ ಡಿಪಾರ್ಟ್ಮೆಂಟ್ ದಾಗ ನೀ ನೀ ಪಾಸರ್ ಹ್ಯಾಂಗಾದಿ, ನಿನ್ನ ಒಳಗ್ ಸೆಲೆಕ್ಷನ್ ಯಾರು ಮಾಡಿದ್ರು ಅದು ತಿಳಿಯೋದು.
ಆಡ.
ಡ್ಯೂಟಿಯರ್ ಹ್ಯಾಂಗ ಕೊಟ್ರಿ ಯಾರಿಗೂ ಇವ್ರಿಗೆ?
ಹಾ, ನಿನಗ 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 ದನಗಳ ಕೈಲಿಕ್ಕೆ ಹಚ್ಚಲ್ಲ ಯಾರು?
ಹಾ
ನಿನ್ನ ಪೊಲೀಸ್ ಡ್ಯೂಟಿ ಕೊಟ್ರಿ ಯಾರು? ಹಿಂಗೆ ಮಾತಾಡವ ನೀ?
ಹಾ ಹಾ
ನೀ ಒಟ್ಟ ಫಾಲ್ತು ಮಾತ ಮಾತಾಡಿ ಬೆಳೆದಿದಿ. ಈ ಅಂಶದ ಮುತ್ಯ ಮಹಳಿಂಗ್ರೆ ಮುತ್ಯನ ಮಠ ಮನಿ ಒಳಗ ಬರೇ ಎಲ್ಲರಿಗೂ ಫಾಲ್ತು ಮಾತು ಮಾತಾಡಿ ಬೆಳೆದಿದ್ದೀನಿ.
ಹಾ ಹಾ
ನಿನ್ನಲ್ಲಿ ಜ್ಞಾನ ಅನ್ನೋದು ಹೇಳ್ಕೊಳ್ಳಟ್ಟಿಲ್ಲ.
ಹೌದ್ ಹೌದ್ ಹೌದ.
ನೀ ನೀ ಸಯುತ್ತನ ನಿನ್ನ ಕಡೆಗೆ ಸುಡಂಗೂ ಇಲ್ಲ.
ಹಾ ಹಾ
ನೇರವಾಗಿ ನೀ ನನ್ನ ಮಾತ ನಿನಗ ಅದಕ್ಕೆ ಅಂದಿದ, ಹುಲಿ ಸಂಗಟ ಹುಲಿನೇ ಕೂಡ್ಬೇಕ್ರಿ, ಹುಲಿ ಸಂಗಟ ಕತ್ತಿ ಕೂಡಬಾರದು.
ಹೌದ್. ಹಾ ಹಾ ಗಜಮಾತ್ ನೋಡ್ರಿ ಸರ್ ಮಾತ್.
ಹಾ, ಅದು ಒಂದು ಹೇಳ್ದ.
ಹಾ ರೀ.
ಯಾನಂದ,
ಗಜಮ
ಹಾ
ನೀವು ಕೀಕಿ ನಕ್ರಿ, ಗಜಮಾನ ನೀವು ನಕ್ರಿ, ಕೂ ಹೊಡೆದ್ರಿ. ನಿಮ್ಗೊಂದು ಮಾತು ಕೇಳ, ನಿಮ್ ಮನ್ಯಾಗೆಲ್ಲ ಅಕ್ಕ ತಂಗಿಯರ್ ಅದಾರೇನಿಲ್ಲ? ನಾನ್ ನಿಮಗ್ ಕೇಳ್ತ, ಇಲ್ಲಿ ಹದಿನೈದು ಹದಿನೈದು ಸಾವಿರ ರೂಪಾಯಿ ರೊಕ್ಕ ಕೊಟ್ಟು ತಂದು ಇದೇ ಫಾಲ್ತು ಮಾತಾಡಕ್ಕೆ ತಂದಿರೇ ನೀವು?
ಹಾ ಹಾ
ಏ ಲಕ್ಷ್ಮಣ, ಗಜಮ ಅಂದ್ರೆ ಏನು? ಆ ಅದು ಯುಟ್ಯೂಬ್ ದಾಗ ನೋಡೋದು, ಫಾಲ್ತು ಮಾತೀರಿ ಮಾತಾಡುದು.
ಅಲ್ಲ ಜಾಗ.
ನಿನಗ್ ಶಾಣೆ ಅಂತೇಳಿ ಯಾವ ಎತ್ತಾನ ಅಂಶದ ಮುತ್ತೆ ಮಹಡಿಗರೆ ಮುತ್ಯನ ಮಠ ಮನೆಗೆ ಅವನಿಗೆ ತಗೊಂಡ್ ಬಾ ನನ್ನ ಮುಂದೆ.
ಹಾ ಹಾ
ಗಜಮಾತ್ ಗಜಮ ಇದೇ ಇದೇ ಕಲ್ತಿದ್ದೀನಿ, ಮತ್ತೊಂದು ಮಾತು ಕಲ್ತಿಲ್ ನೀ. ಹೇಳ್ತ ಕೇಳು, ಗಜಮ ಅಂದ್ಯಂದ್ರ ನಿನ್ನ ನಿನ್ನ ಇಲ್ಲಿ ನಿನ್ನ ಹೆಂಡ ಬೀಳತ್ತನ ಬೀಳ್ಲಿಕ್ಕಿಲ್ಲ ನಾ.
ಹಾ ಹಾ ಜಾಗ ಯಾವ್ದದು ಜಾಗ?
ನಿನ್ನಂಗ ಪ್ರಾಚೀನ ಮಾತು ಮಾತಾಡ್ದ ತಿಳಿ.
ಹಾ ಹಾ
ಲಕ್ಷ ಇಡ್ರಿ, ಅವ್ ಶಂಕರೋಣ ಯಾಕಡೆ ಹೋದ ಹೋಗಿ ಅವ್ ಹೇಳಾರ್ದಿ ಪಗಾರ ಮ್ಯಾಗ ತಂದಿರಿ ಏನ್ ಹಂಗೆ ತಂದಿರಿ ಅವನಿಗೆ?
ಹಾ ಹಾ
ಹೊಟ್ಟಿ
ಹಿಡ್ಕೊಂಡು ಬರ್ರಿ ತಿನ್ನ.
ನೋಡ್ರಿ, ಗಾಡಿ
ಹೊಟ್ಟಿಗಾಗಿ ಹೊಡ್ಕೊಳ್ಳೋದು ಬರೇ
ಹಾ ಹಾ
ಗಾಡಿ ಮ್ಯಾಗ ಬಂದಿದಂದ್ರ ಅವ ಹ್ಯಾಂಗ ಬಂದಾನ ಹಂಗೆ ಹೋಗ್ತಾನ, ಹಚ್ಚುತ್ತದ ಹತ್ತಾನ.
ಹಂಗ ಹಚ್ಕೊಟ್ರಿ. ಹೌದ್ ಹೌದ್. ಹಾ ಹಾ
ಈ ಪರಿ ಮಾತಾಡತ್ತೆ ಅಂದ್ರ ಅವ ಉಳಿತಾನ, ಮತ್ತೊಬ್ಬರಾದ್ರೂ ಊರ್ಲ್ ಹಾಕೋಬೇಕು.
ಹೌದ್ ಹೌದ್ ಹೌದ್
ಏನ್ ತಿಳ್ಕೊಂಡಿದ್ ಇದು ಇದು ಏನದ? ನಾ ನಿಮಗೊಂದು ಮಾತು ಕೇಳ್ತ, ನಿಮ್ಮ ಮನಿ ಮಗ ಅಂತೇಳಿ ನಿಮ್ಮ ಮನಸ್ಸು ಹುಕ್ ನಾ ಒಂದು ಮಾತು ಮಾತಾಡ್ತ.
ಹೌದ್ ಹೌದ್
ಕಮಿಟಿ ಅವರು ಬಂದೋಬಸ್ತ್ ಎಷ್ಟು ಮಂದಿ ಇದ್ರಿ ಇಲ್ಲಿ, ನಿಮ್ಗೆಲ್ಲರಿಗೂ ವಿನಂತಿ ಅದು.
ಹೌದ್ ಹೌದ್
ಇದು ಗೆಣಸಿದ್ದ ಮುತ್ಯನ ಮ್ಯಾಳ ಅಂಶದ ಮುತ್ಯನ ಮರಿ ಮೊಮ್ಮಗ ಕುಂಬಾರಿ ಗೆಣಸಿದ್ದ ಮುತ್ಯ ನೂರ ಒಂದು ಮಂದಿ ಮಠ ಮನಿ ಒಳಗೆ ಬರ್ತಾನ.
ಹೌದ್ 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 ಹೌದ್.
ಇದೇ ಪುಣ್ಯ ಭೂಮಿ ಮಿಣಜಿಗಿ ಗ್ರಾಮದ ಕಲಾವಿದರು ಬೆಳೆಯುವಂತ ಕಲಾವಿದ ಅದನ್ನ ಯಾವ ನಮ್ಮ ಶಂಕರಣ್ಣ ಭಾರಿ ಅನುಭವ, ಒಳ್ಳೆ ಸೂರದಿಂದ ಹಾಡ್ತಾನ.
ಶಂಕರು ಅಣ್ಣ. ಹೌದ್ ಹೌದ್
ಅವನ ಕಡೆ ನಂದು ತಪ್ಪಿಲ್ಲ.
ಹೌದ್ ಹೌದ್ ಹೌದ್.
ನಿನಗರಿ ಬುದ್ಧಿ ಅದಿಲ್ಲ, ಏಸು ವರ್ಷ ಹಾಡಿಕೆ ಮಾಡಿದೀನಿ.
ಹಾ ಹಾ
ಏ ಲಕ್ಷ್ಮಣ ಮಾಸ್ತರ, ಸುಮ್ಮ ಬಂದು ಬಂದು ನಿಂತು ಮಾತಾಡೋದು ಬೇಡ. ಇದು ಶಿವಸ್ಥಾನ ತನ, ಅದಕ್ಕ ಡಗ್ಗ ಆತಾರ.
ಹೌದ್ ಹೌದ್
ಈ ಶಿವಸ್ಥಾನ ಮ್ಯಾಗ ಕಂಬಳಿ ಯಾಡಿ ಎಣಿದು ಜಾಡಿ ಬೇಕು.
ಹೌದ್ ಹೌದ್.
ನೀವು ಹಾಡಿಕೆ ಮಾಡೋಳಗ ಎಲ್ಲಿ ಯಾರು ಕಸ್ಕೊಂಡಾರೋ ಏನ ನಿಮ್ ಊರಾಗೆ ಕಂಬಳಿ ಇಲ್ಲೋ.
ಹಾ ಹಾ ಹೌದ್ ಹೌದ್ ಹೌದ್
ದೈವದವ್ರ ತಪ್ಪಿತ್ತಂದ್ರ ನನ್ ಕೊಳ ಮೆಟ್ಟ ಕಟ್ರಿ.
ಹೌದ್ ಹೌದ್ ಹೌದ್
ನಿಮ್ಮ ದಿಮ್ಮಿನ ಮ್ಯಾಗ ಯಾಡಿ ಎಣಿ ಕಂಬಳಿ ಯಾಕಿಲ್ಲ, ಯಾರ ಕಸ್ಕೊಂಡಾರೋ ಏನ್ ಎಲ್ಲಿ ಒಯ್ದು ಮಾರೀರಿ.
ಹೌದ್ ಹೌದ್ ಹೌದ್
ನೇರವಾಗಿ ಮಾತು ನಂದು ಇಂಥದ್ದು ಕೇಳೋದು ವಿಷಯದಾಗ ಯಾಕೆ ನೀವು ಯಾಡಿ ಎಣಿ ಕಂಬಳಿ ತಂದಿಲ್ಲ?
ಹೌದ್ ಹೌದ್. ಹಾ ಹಾ
ಏನು ನಿಮ್ಮ ನೀವು ಹಾಡೋರ್ದಾಗ ಒಬ್ಬರಿ ಹಾಲು ಮತ್ತದವ ಅದಾನೋ ಏನ
ಬೇಕಲ್ಲ.
ಏನ್ ಎಲ್ಲೋ.
ಇಲ್ಲೋ?
ಹೌದ್.
ಆ ಅದು ನೋಡ್ರಿ, ಅದು ಯಾನ್ ಹೊಚ್ಚಾರ ಏನಾರ ಯಾವ್ದೇ ನೋಡ್ರಿ.
ಯಾನಿಲ್ರಿ ಅಲ್ಲಿ.
ದಿಮ್ಮಿನ ಮ್ಯಾಗ ಯಾಡ್ ಎಣಿದ ಕಂಬಳಿ, ಏ ಇದು ಮಾಳಿಂಗರೆ ಮುತ್ತನ ಮಠ ಮನಿ ಮ್ಯಾಳತ್ತಾರ.
ಹಾ ಹಾ ಅತ್ತಾರ.
ಮೂರ್ ಎಣಿ ಕಂಬಳಿ ಇತ್ತಂದ್ರ ಅಂಶದ ಮುತ್ತನ ಮಠ ಮನಿ ಮ್ಯಾಳತ್ತಾರ.
ಹೌದ್ ಹೌದ್.
ಮ ನಿಮ್ಮ ದಿಮ್ಮಿನ ಮ್ಯಾಗ ಕಂಬಳಿ ಇಲ್ಲ ಅಂದ್ರ ಯಾರ್ ಕಸ್ಕೊಂಡಾರೋ ಎಲ್ಲಿ ಒಯ್ದು ಕೊಟ್ಟಿರು?
ಹೌದ್ ಹೌದ್ ಹೌದ್.
ಈ ವಿಷಯ ಬಿಡಿಸ್ಬೇಕು. ಇಲ್ಲ ಮಾಸ್ತರ, ನಮ್ಮದು ತಪ್ಪಾಗ್ಯದ, ನಾವು ಹಾಕಬೇಕಾಗಿತ್ತು ಹಾಕಿಲ್ಲ ಅಂತೇಳಿ ಅಂದ್ರೆ ಅಂದ್ರೆ ವಿಷಯ ಸಬ್ಸಿಡಿ.
ಹಾ ಹಾ. ಹೌದ್ ಹೌದ್ ಸಬ್ಸಿಡಿ.
ನೇರವಾಗಿ ಗೂಟ ಕರಸನ ಹೊಡೆದಂಗೆ ಮಾತಾಡ್ಬೇಕು.
ಹೌದ್ ಹೌದ.
ಎಲ್ಲಾರ ಟಿಂಗಲ್ ಮಾತು ಮಾತಾಡಿ ಹೋಗೋದು ಬೇಡ.
ಹಾ ಹಾ.
ವಿಷಯ ನೇರವಾಗಿನೇ ಆಗಿರ್ಬೇಕು.
ಹೌದ್ ಹೌದು.
ಈ ನೋಡ, ನೀ ಯಾನ ಲಕ್ಷ್ಮಣ ಮಾಸ್ತರ್ ಮಾತಾಡ್ತಾನೋ ಅವನು ಬಾಬಾ ನನ್ನ ಮತ್ತ ಅವ ಸಿಟ್ಟಿಗೆ ಬಂದ, ನಿನ್ನ ಗುರು.
ಹಾ ಹಾ. ಹಾ ಹಾ.
ಅವನಿಗೆ ಹುಟ್ಟಿದ ತಾಯಿ ತಂದೆ ಇವರು ಮನುಷ್ಯ ಜನ್ಮಕ್ಕೆ ಇವ್ರೆಲ್ಲ ಪಾರಮಾರ್ಥದೊಳಗ ಬಹಿರಂಗದಾಗದಾರ.
ಹೌದ್ ಹೌದ್ ಹೌದ್.
ಅಂತರಂಗದ ಜ್ಞಾನಕ್ಕೆ ತಂದೆ ಯಾರು ತಾಯಿ ಯಾರಂದ್ರ ಸೋತ್ರಿಯ ಬ್ರಹ್ಮನಿಷ್ಠ ದಯಾಳು ಸದ್ಗುರುನಾಥ ಬಂಧುಗಳು.
ಹೌದ್ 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 ಹೌದ್.
ಅಂತರಂಗದ ಆತ್ಮಕ್ಕೆ ಆನಂದ ಆಗಬೇಕು. ಇಲ್ಲಿ ಗುರು ಬೇಕು ಒಳಗ.
ಹಾ ಹಾ.
ನೀ ಬಿಡು, ನಾನು ನಿಂಗ ಅದಕ್ಕೆ ಅಂದಿದ ಈ ಈಶೆ ಬಿಡಿಸು.
ಹೌದ್ ಹೌದ್.
ಆಮ್ಯಾಗ ನೀ ಕಿಲ್ಲಾರ ಭಂಡಾರ ಆಮ್ಯಾಗ ಕೇಳಾಗತ್ತಿ ನನಗ.
ಹೌದ್ ಹೌದು.
ಇದೇ ನಿನಗ್ ಬುದ್ಧಿ ಬಂದಿಲ್ಲ ಅಲ್ಲಣ್ಣ, ಒಂದ್ ಎರಡಿಣಿ ಕಂಬಳಿ ತಂದು ಹಾ ಹಾಕಬೇಕಿಲ್ಲ ಇಟ್ಟ ಅನ್ನೋದು ನಿನಗ್ ಬುದ್ಧಿ ಬಂದಿಲ್ಲ.
ಹಾ ಹಾ.
ಬಂದು ಬರೇ ನಿಂತಿದಿ ಕಿಕ್ಕಿ ಕುಕ್ಕು ಗಜ್ಮ್ಯಾ ಗಜ್ಮ್ಯಾ ಅಂದ್ರೆ ಏನಿದು ಫಾಲ್ತು ಮ್ಯಾ ತಿಳಿದಿದಿ ಮಗನ ನಮ್ಗ.
ಗಜಮ. ಹಾ ಹಾ.
ನೋಡ್ರಿ, ಏನಕ್ಕೆ ಮಂದಿ ಮ್ಯಾಳದಾವ ಮಹಳಿಂಗರ ಮುತ್ತಿನ ಮಠ ಮನ್ಯಾಗ ನಿವ್ವಾಳ ಕೆಟ್ಟ ಫಾಲ್ತು ಬಾದ ಮಾತ ಏನ್ ವಿಷಯ ಮಾತಾಡ್ಬೇಕು ಅದಿಲ್ಲ.
ಹೌದ್ ಹೌದ್. ಕೋಕಳ ಪಂಢರಪುರ.
ಬರೇ ಫಾಲ್ತು ಮಾತಾಡೋದು ಹೊತ್ತು ಹೊಡ್ತಂದ್ರ ತರ್ರಿ ರೊಕ್ಕ.
ಹೌದ್ ಹೌದ್.
ಆ
ಆರಾಮ್ ಕೊಡ್ರಪ್ಪ ಜರ.
ನೀ ಸಮಾಧಾನ ಆಗಿದಾರ, ನೀ ಸಮಾಧಾನ ಹೊತ್ತು ಎಂಟಾಲಿ ಜರ ಹಾಡಿಕೆ ಮಾಡ್ತೀನಿ, ನೀ ಸಮಾಧಾನ ಆಗ. ವಿಷಯ ದಂಡಿಗೆ ಹಚ್ಚೋನು ಸರ್, ಒಂದೊಂದು ಹಚ್ಚೋನು. ವಿಷಯ ಕೇಳ್ರಿ.
ಹಾ ಹಾ. ಓ ಗಾಬ್ರೆ.
ಇವತ್ತ ನಮ್ಮ ಪಾಲಿಗೆ ಒಂದು ಭಕ್ತಿ, ಇನ್ನೊಂದು ಶಕ್ತಿ ವಿಷಯಗಳ ನಡೆದಾವ.
ಹಾ. ಹೌದ್ ಹೌದು.
ಆ ಪಾಪ ಸ್ತೋತ್ರ ಮಾಡದ ರಾಹುಲ, ಹುಡುಗಿ ರಾಹುಲ್ ಮಾಸ್ತರ್ ಸ್ತೋತ್ರ ಮಾಡದ.
ಹೌದ್ ಹೌದು. ಹಾ.
ಬೇನೂರ್ ಲಕ್ಷ್ಮಣ ಮಾಸ್ತರ್ ಬಂದಾನಂದ್ರ ಒಂದ್ ಎರಡು ಮಾತ ಮಾತಾಡಿದ್ರ ಆನಂದ ಆಗತ್ತದ್ರಿ. ಅಂತ ಕಲಾವಿದ್ರ ಜೊತೆ ಮಾತಾಡ್ಬೇಕಂತೇಳಿ ಆಶಯ, ಅಂತ ಕಲಾವಿದ್ರು ಬೆಳಿಬೇಕು.
ಹೌದ್ ಹೌದು.
ನೀ ಏನ್ ಹಾಲು ಮತ್ತದ ಕೇಳಿದಿ ನೋಡು, ಆ ಕಿಲ್ಲಾರದ ಒಂದು ಮಾತು ಹೇಳ್ತನ, ಭಂಡಾರದ ಏನದ ನೋಡು ಅಟ್ಟೆ ಅಲ್ಲ.
ಹಾ ಹಾ. ಹೆಂಗ?
ಹಿನ ರಾಹುಲ್ ಮಾಸ್ತರ್ ನಿನಗ ಮಾತಾಡವದನ, ನಿನ್ನ ಸಂಗಟ ಹಾಡಿಕೆ ಮಾಡ್ಬೇಕನ್ನೋದು ಹಂಬಲದ.
ಹೌದ್ ಹೌದ್ ಹೌದ್.
ಕಿಲ್ಲಾರ ಯಾರದದಾವ?
ಯಾರದ್ರಿ ಸರ?
ನನ್ನ ಮಹಾದುಲಿಂಗ ಮುತ್ಯ ಕೈದಂತ ಕಿಲ್ಲಾರ ಶಿಂಗಣಾಪುರ ಮಹಾದೇವನದಾವ.
ಮಹಾದೇವ್. ಹೌದ್ ಹೌದ್.
ಅಂಶದ ಮುತ್ಯ ಜ್ಞಾನ ಕಿಲ್ಲಾರ ಅದಾವ ನೋಡ್ರಿ.
ಹಾ ಹಾ.
ಯಾವಾಗ ಹಸ್ತಿನಾಪುರದಾಗ ಕುರುಕ್ಷೇತ್ರ ಯುದ್ಧ ಇತ್ತು ಕೌರವರು ಪಾಂಡವ್ರದು, ಆ ಕುರುಕ್ಷೇತ್ರ ಯುದ್ಧ ಆದ ಬಳಿಕ ಕುಲಸ್ವಾಮಿ ಇದ್ದಂತ ಶಾವರ ಸಿದ್ಧ ರಥ ತಗೊಂಡು ಯಾರಿಗೆ ಇಲ್ಲಿ ಹರಣದ ಕೆರೆಗೆ ತಂದ ಐಕ ಮಾಡ್ದ.
ಹೌದ್ ಹೌದು. ಕೆರಿಯಾಗ. ಹೌದ್ ಹೌದ್.
ಆ ರಥ ಹಿಂದೆ ಬರ್ತಿತ್ತು, ಅದೇ ಪಾಂಡವರ ಕಿಲ್ಲಾರ ಮುಂದೆ ಓಡ್ಕೋತ ಬರ್ತೀವು. ಅವೇ ಏಳ್ನೂರು ಕಿಲ್ಲಾರ್ ನನ್ನ ಅಂಶದ ಮುತ್ಯಾಗ ಸ್ವಾಧೀನ ಆಗ್ಯಾವ.
ಹೌದ್ ಹೌದ್.
ಅಂಶದ ಮುತ್ಯನ ಕಿಲ್ಲಾರದಾಗ ಎರಡು ಗೋಳಿಗಳು, ನನ್ನ ಶಿಂಗಣಾಪುರ ಮಹಾದೇವನ ಕಿಲ್ಲಾರದಾಗ ಒಂದು ಗೋಳಿತ್ತು.
ಹೌದ್ ಹೌದ್ ಹೌದ್.
ಶಿಂಗಣಾಪುರ ಮಹಾದೇವನ ಕಿಲ್ಲಾರದಾಗ ಜಡದಾರ ಗೋಳಿದ.
ಹಾ ಹಾ.
ಅಂಶುದ್ಧ ಮುತ್ಯನ ಮಠಮನಿ ಒಳಗೆ ಏನ ಕಿಲ್ಲಾರದ, ಹಿಂಡ ಸಿದ್ಧರೊಳಗ ಪುಂಡ ಮಲಕಾರ ಸಿದ್ಧ ಕೈದಂತ ಕಿಲ್ಲಾರದೊಳಗ ಎರಡು ಗೋಳಿ, ಒಂದು ಕದನಾರಿ, ಇನ್ನೊಂದು ಮದನಾರಿ.
ಹಾ. ಹೌದ್ ಹೌದ್ ಹೌದ್.
ಕದನಾರಿ ಮದನಾರಿ ಎರಡು ಗೋಳಿಗಳಿದ್ದು.
ಹೌದ್ ಹೌದ್.
ಮತ್ತ ಇವರೆಲ್ಲ ಯಾ ಎಲ್ಲಿ ಎಲ್ಲಿದ ತಂದಾರ, ಯಾ ಸಂತೆ ಅಂತಂದಾರ, ಯಾ ಸಂತೆ ಅಂದಿಲ್ಲ. ಕಿಲ್ಲರ್ಗಳು ಎಯ್ಯಂಗೆ ಇಲ್ಲ ಒಟ್ಟ ಹಂಗೆ ಇರ್ತಾವ ತಿಳ್ಕೊಂಡಿದಿ.
ಹಾ ಹಾ. ಹಾ ಹಾ.
ಅವೇ ಕಿಲ್ಲಾರ ಅಂಶುದ್ಧ ಮುತ್ಯನ ಇಡೀ ಸಾವಿರದ ಏಳ್ನೂರು ಮಠಮನಿ ಒಳಗೆ ಎನಿಕೆ ಎನಿಕೆ ಸಿದ್ಧರ ಕೈದಾರ, ಮತ್ತೆಲ್ಲಿಯೂ ಕಿಲ್ಲಾರಿ ಇಲ್ಲ.
ಹೌದ್ ಹೌದು.
ಇನ್ನೊಂದು ನಿನಗೊಂದು ಮಾತು ಕೇಳುತ್ತ, ನಾ ವಿಷಯ ಮಾತಾಡಲ್ಲ ಇವತ್ತು.
ಏನ್ರಿ?
ಆ ರಾಹುಲ್ ಮಾಸ್ತರ್ ಬೆಳಿಬೇಕು, ಪ್ರತಿಯೊಬ್ಬ ಕಲಾವಿದ ಜಗತ್ತದಾಗ ಬೆಳಿಬೇಕು. ಆ ಆ ಹುಲಿಗೆ ಬಿಡುವುದು ಇವತ್ತು ಮಾತಾಡ್ಲಿಕ್ಕೆ.
ಹೌದ್ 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 ಹೌದ್. ಹೌದ್ ಹೌದು.
ಮಾಳಿಂಗರ ಮುತ್ತನ ಸಿತ್ತಟಿಗೆ ಒಂದೇ ಕೇಳ್ತ, ಎಂತದ್ ಕೇಳ್ತ ಕೇಳ, ನಿನ್ನಗಂತೂ ಫಾಲ್ತು ಅಲ್ಲಿ ತಂದಿರಿ ಇಲ್ಲಿ ತಂದಿದ ಕೇಳೋದು ಬೇಡ.
ಹೇ ಹೇ ಬ್ಯಾಡ ನಮ್ಗ.
ಯಾವ ಬಾರಾಮತಿ ಗೌಡಿಕಿ ತೇರಾಮತಿ ಅರಸಿಕ್ಕಿ ಮಾಡಿದ್ರು ಸ್ವಾಮರಾಯಗೌಡ್ರು ತುಕ್ಕಪ್ಪರಾಯಗೌಡ್ರು, ಹೌದಿಲ್ಲ?
ಹೌದ್ ಹೌದ್ ಹೌದ್. ಹಾ.
ಬರ ಬಿದ್ದದಂತೇಳಿ ಅವರು ಏಳ್ನೂರು ಕಿಲ್ಲರೆಲ್ಲ ಹೊಡ್ಕೊಂಡು ಹೊಡ್ಕೊಂಡು ಸಂಚಾರ ಮಾಡ್ಕೊತ ಎಲ್ಲಿ ಬಂದ್ರು?
ಎಲ್ಲಿ ಬಂದ್ರಿ?
ಉಂಬಳೆ ಠಾಣ್ಯಾಕ ಬಂದ್ರು.
ಹೌದ್ ಹೌದ್.
ಉಂಬಳೆ ಠಾಣ್ಯಾಕ ಬರೋಕ್ಕಿಂತ ಮುಂಚಿತವಾಗಿ ಹಿಪ್ಪಿ ಸಾರಂಗ ಗುಡ್ಡದ ಮ್ಯಾಗ ಕಿಲ್ಲಾರ್ಗಳ ಕೈತಿದ್ರು.
ಹೌದ್ ಹೌದ್.
ಕಿಲ್ಲಾರ ಕೈಯುವ ಸಮಯದಾಗ ಕಿಲ್ಲಾರ್ಗಳು ಯಾವ್ಯಾವ ಐತಿವ್ ನೋಡು, ಆ ಗಿಣ್ಣದ ಹಾಲ ಹಿಂಡಿ ಮೂರು ಕಣ್ಣಿಂದ ಹುತ್ತಿನ ಮ್ಯಾಗೆ ಎರಿತಿದ್ರು ಅವ್ರು.
ಹಾ ಹಾ. ಹೌದ್ ಹೌದ್.
ಮೂರು ಕಣ್ಣಿನ ಹುತ್ತಿನ ಮ್ಯಾಗೆ ಎರೆದೋದಕ್ಕಾಗಿ ಅಲ್ಲಿ ಒಂದು ಚಿನ್ನ ಆಗ್ಯದ. ಚಿನ್ನದ ಲಕ್ಷಣ ಏನು?
ಹಾ ಹಾ.
ತಮ್ಮ ಇದ್ದಂತ ಅಣ್ಣಗ ಪ್ರಶ್ನೆ ಮಾಡ್ಯಾನ.
ಹಾ ಹಾ.
ಯಾರು? ಸೋಮರಾಯಗೌಡ ತುಕ್ಕಪ್ಪರಾಯಗೌಡಿಗೆ ಕೇಳ್ತಾನ, ಅಣ್ಣ ಇದು ಏನು ಚಿನ್ನ ಅಂತೇಳಿ ಕೇಳ್ಯಾನ.
ಸೊ ಹೌದ್ ಹೌದ್ ಹೌದ್.
ಆ ಚಿನ್ನದ ಲಕ್ಷಣ ತುಕ್ಕಪ್ಪರಾಯಗೌಡ ಹೇಳಿ ಜಗತ್ತದಾಗ ಇದೆ ಒಂದು ಹಿಪ್ಪಿ ಸಾರಂಗ ಗುಡ್ಡ ಜಗತ್ತದಾಗ ಒಂದು ಸಿದ್ಧಟಿಗೆ ಆಗುದದ, ಇಲ್ಲಿ ಒಂದು ಗುರುವಿನ ಮಠ ಬೀಳುವುದದ, ಜಗತ್ತದಾಗ ಈ ಊರ ಕೀರ್ತಿ ಮುಗುಲೆತ್ತರಕ್ಕೆ ಮುಡ್ತದ, ಇಲ್ಲಿ ಒಂದು ಊರ ಹೆಸರು ತಯಾರಾಗುತ್ತದ.
ಹೌದ್ ಹೌದ್.
ಯಾವ ಊರು ನಿರ್ಮಾಣ ಆಗ್ಯದ ಅಲ್ಲಿ?
ಹಾ ಹಾ.
ಹಿಪ್ಪಿ ಸಾರಂಗ ಗುಡ್ಡ ಮುರಿದ ಅಲ್ಲಿ ಯಾವ ಊರಾಗ್ಯದ, ಅಲ್ಲಿ ಜಗತ್ತದಾಗ ಚಿನ್ನ ಏನಾಗ್ಯದ, ಆ ಚಿನ್ನ ಕೇಳಗತ್ತಿದ ನಿನಗ.
ಹೌದ್ ಹೌದ್ ಹೌದ್.
ಇದು ಒಂದು ಮಾತ.
ಹಾ.
ಇನ್ನೊಂದು ಮಾತು ಯಾರು?
ಏನ್ರಿ ಸರ?
ಮೊದಲ ಆದಿಗೊಂಡ ಅನಾದಿಗೊಂಡ ಹಿಂಗೆಲ್ಲ ಆಗಿ ಹೋದ್ರು.
ಹೌದ್ ಹೌದ್.
ಉಂಡಾಡಿ ಪದಮಗೊಂಡ ಕಿಲ್ಲಾರ ಕೈ ಯಾರು ಏನ ಕೈದ? ಕುರಿಗಳ ಕೈದ.
ಹೌದ್ ಹೌದ್ ಹೌದ್.
ಮೂರು ಕಣ್ಣಿನ ಹುತ್ತಿಗೆ ನೇಗಲ್ ಹಚ್ಚಬೇಡ್ದಾಗಿತ್ತು. ಮೂರು ಕಣ್ಣಿನ ಹುತ್ತಿಗೆ ನೇಗಲ್ ಹಚ್ಚದ ಕುರಿಗಳು ಬಂದು.
ಹೌದ್.
ಮುಂದ ಧೂಪಕ್ರಾಯ ಧೂಪಕ್ರಾಯ ಆಲಕರಾಯ ಪಾಲಕರಾಯ ಕರಿಗೌಡ ಕೆಂಚಗೌಡ ಹಿಂಗೆಲ್ಲ ಕುರುಗಳು ಕೈದಾರ, ಹೌದಿಲ್ಲ?
ಆಲಕರಾಯ್ ಪಾಲಕರಾಯ್ ಕ್ಯಾಂಪ್ ಸೋ. ಹೌದ್ ಹೌದ್ ಹೌದ್. ಹಾ.
ಅದು ಆದ ಬಳಕ ಮುಂದ ಯಾರು ಸ್ವಾಮರಾಯಗೌಡ ತುಕ್ಕಪ್ಪರಾಯಗೌಡ ಕಿಲ್ಲಾರ ಕೈದಾರ.
ಹೌದ್ ಹೌದ್.
ಮೊದಲ ಎನಕೆ ತಲಿ ಕುರಿ ಕೈದಾರ, ಮುಂದೆ ಎನಕೆ ತಲಿ ಕಿಲ್ಲಾರ ಕೈದಾರ.
ಹಾ. ಹೌದ್ ಹೌದು.
ಅವ್ರ ಮಕ್ಕಳಿದ್ದಂತ ಜಗತ್ತದಾಗ ಇದೇ ಭೂ ಭೂ ಕೈಲಾಸ ಕಲಿಯುಗದಾಗ ಜಗತ್ತದಾಗ ಮುಂಡಾಸ ಪದವಿ ಪಡೆದಂತ ನನ್ನ ಹುಲಜಂತಿ ಮಹಾಳಿಂಗರಾಯ ಮುತ್ಯ ಕುರಿ ಕೈದಾನ.
ಹೌದ್ ಹೌದ್ ಹೌದು.
ಅವ್ರ ಅಪ್ಪಗಳು ಕಿಲ್ಲರ ಕೈದಾರ.
ಹಾ ಹಾ.
ಅದಕ್ಕೆ ಮೊದಲಿನ ತಲೆಗಳು ಕುರಿಗಳ ಕೈದಾರ.
ಕುರಿಗಳು. ಹೌದ್ ಹೌದು.
ಹಿಂದ ಕುರಿಗಳ ಕೈದು ಮುಂದೆ ಕಿಲ್ಲರ ಕೈದು ಬತ್ತು.
ಹಾ ಹಾ.
ಆ ಟೈಮ್ದಾಗ ಹಿಂದ ಕುರಿಗಳ ಕೈದಂತ ಕುರಿಗಳು ಎಲ್ಲಿ ಹೋದವು?
ಹೌದ್ ಹೌದ್ ಹೌದು.
ಕಿಲ್ಲಾರ ಬಂದವ.
ಹಾ.
ಈ ಕಿಲ್ಲಾರಗಳು ಎಲ್ಲಿದ ಬಂದು ಇವ್ರದಾದ ಬಳಕ ಮುಂದೆ ಮಾಳಿಂಗರಾಯ ಮುತ್ಯ ಕುರಿ ಕೈದಾನ ಅಂದ್ರ ಆ ಕುರಿ ಎಲ್ಲಿದ ಬಂದು ಈ ಕಿಲ್ಲಾರಗಳು ಎಲ್ಲಿ ಹೋದವು?
ಹೌದ್. ಹೌದ್ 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 ಹೌದ್.
ವಿಷಯ ನೋಡ್ರಿ, ನಿಮಗೆಲ್ಲ ತಿಳಿತಿಲ್ರಿ.
ಹಾ.
ಹಿಂಗ ವಿಷಯ ಕೇಳ್ಬೇಕು.
ಹೌದ್.
ಮತ್ತ ಯಾ ಗುಡ್ದಾಗ ಹೋಗ್ಯಾವ ಏನ ನಿಮ್ಮ ಕುರುಗಳು ಏನ ಮನ್ವಿ ಸಂತಿ ತಂದ್ರ ಹಿಂಗ ನಿನ್ನಂಗ ಅರ್ಹುಚ್ಚಂಗ ಮಾತಾಡವಲ್ಲ.
ಯಾಸ್. ಹೌದ್ ಹೌದು.
ನಿನ್ನಂಗ ಏನ ಮನ್ವಿ ಸಂತೆ ಅಂದ್ ಕೊಂಡು ತಂದಾರ ಏನಂತ ಹಿಂಗ ಕೇಳವಲ್ಲ.
ಧರ್ಮಕ್ಕೆ ಧಕ್ಕಿ ಬರಬಾರದು.
ಧರ್ಮಕ್ಕೆ ಧಕ್ಕಿ ಬರಬಾರ್ದು ಅಂದಾರ.
ಹೌದ್ ಹೌದ್.
ಮಾಳಿಂಗರಾಯ ಮುತ್ಯ ಕಿಲ್ಲಾರ ಕೈದಾನ, ಕುರುಗಳ ಕೈದಾನ, ಅವ್ರ ಹಿಂದಿನವ್ರನು ಕುರಿ ಕೈದಾರ, ನಡುವು ಎನಿಕೆ ಮಂದಿ ಕಿಲ್ಲಾರ ಕೈದಾರ.
ಹೌದ್ ಹೌದು.
ಹಿಂದಿನವ್ರು ಕುರಿ ಕೈದಂತ ಕುರಿ ಎಲ್ಲಿ ಹೋದು?
ಹಾ ಹಾ.
ಮುಂದ ಮಾಳಿಂಗರಾಯ ಮುತ್ಯ ಕುರಿ ಕೈದಾನಂದ್ರ ಈ ಕುರಿ ಎಲ್ಲಿ ಬಂದು?
ಅವು ಎಲ್ಲಿ ಬಂತು? ಹೌದ್ ಹೌದ್ ಹೌದ್.
ಕಿಲ್ಲಾರಗಳು ಹಿಂದ ಕೈದಾರ ಅಂದ್ರ ಆ ಕಿಲ್ಲರ್ ಎಲ್ಲಿವು? ಮುಂದ ಮಾಳಿಂಗರಾಯ ಮುತ್ಯ ಕುರಿ ಕೈಯೊಳಗೆ ಈ ಕಿಲ್ಲಾರಗಳು ಎಲ್ಲಿ ಹೋದವು?
ಎಲ್ಲಿ ಬಂತು? ಹೌದ್ ಹೌದ್ ಹೌದ್.
ಹಿಂಗ ವಿಷಯ ಕೇಳುದ ಅದಕ್ಕೆ.
ಹಾ.
ಅದಕ್ಕೆ ಒಂದು ಭಕ್ತಿ, ಇನ್ನೊಂದು ಶಕ್ತಿದೊಳಗ ನಮ್ಮ ರಾಹುಲ್ ಮಾಸ್ತರ್ ಈ ಪದ್ಯ ಆದ ಬಳಕ ಒಂದೇ ಒಂದು ಉದಾಹರಣೆ ಕೊಡ್ತಾನ, ಮತ್ತ ಪದ ಹಾಡಿ ಅವ್ರಿಗೆ ಕೊಡ್ತೇವ್.
ಶಕ್ತಿ.
ಏನ್ ಮಾಡುದು ಅಂತ ಮ್ಯಾಳ ಚಲೋ ಮ್ಯಾಳ ಜೋಡ್ ಕೂಡಿಸಿರಿ. ಇದೇ ಇದ್ದೂರ್ ಮ್ಯಾಳ ನಮ್ಗ ಆನಂದ ಐತ್ರಿ. ಎಷ್ಟ್ ಆನಂದದಿಂದ ಹಾಡ್ತಾನವ ಶಂಕರಣ್ಣ.
ಹೌದ್ ಹೌದ್ ಹೌದು.
ಹೇಳ್ದವನೇ ಬಡತನ ಪರಿಸ್ಥಿತಿ, ಗರೀಬ ಮನುಷ್ಯನ ಬೆಕ್ಕಾದ ಇರ್ಲಿ, ಆನಂದದಿಂದ ಹಾಡ್ಬೇಕು.
ಹಾ ಹಾ.
ಈಗ ಎನಕೆ ಎನಕೆ ಮಂದಿ ಅಳತ್ತಾರ್ರಿ ಅಂದವ.
ಹಾ ಹಾ.
ದುಃಖದ ಸನ್ನಿವೇಶ ಹ್ಯಾಂಗ ಬರ್ತದ ಹಾಂಗ ಹೋಗ್ಬೇಕು. ಅವನೇ ನಿಜವಾದ ಕಲಾವಿದ.
ಹೌದ್ ಹೌದ್ ಹೌದು.
ಬರೇ ಕೀಕಿ ಕುಕ್ಕು ಮಾಡಿ ಗಜ್ಮಾ ಅಂದ್ರೆ ಇದು ನಿನ್ ಕಲಾ ಏನು?
ಹಾ ಹಾ.
ಎಷ್ಟು ಹುಚ್ಚು ಗಂಟು ಬಿದ್ದೇವ ಇಂದ.
ಹೌದ್ ಹೌದ್.
ಅದಕ್ಕೆ ಇರ್ಲಿ ಬಂಧುಗಳೇ, ಆ ರಾಹುಲ್ ಮಾಸ್ತರ ಒಂದು ಶಕ್ತಿ ಭಕ್ತಿದೊಳಗ ಯಾ ವಿಷಯ ಬಿಟ್ಟು ಹಿಡಿದು ಮಾತಾಡ್ತಾನ ಮಾತಾಡ್ತಾನ.
ವಿಷಯ.
ದೈವದವರು ಶಾಂತ ರೀತಿಯಿಂದ ಕೂತು ಕೇಳ್ಬೇಕಂತೆ ತಮ್ಮಲ್ಲಿ ಕಳ್ಕೊಳ್ಳಿ.